ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಅಶ್ವಿನಿ. ಇವತ್ತಿನ ವಿಡಿಯೋ ಏನಂದರೆ molake ಕ್ಕಟ್ಟಿದ ಹುಳ್ಳಿ ಕಾಳಿನ ಮಸಾಲೆ ಮಾಡ್ತಾ ಇದ್ದೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀರು ಚೆನ್ನಾಗಿ ಕಾದಿದೆ. ನಾವಿವತ್ತು molake ಮಸಾಲೆ
ಹುರುಳಿಕಾಳನ್ನು molake ಕಟ್ಟಿ ಅದರಿಂದ sambar ಮಾಡ್ತಾಯಿದ್ದೀವಿ, ಮಸಾಲೆ ಇಕ್ತಾಯಿದ್ದೀವಿ.
sambar ಮಾಡ್ತಾ ಇದ್ದೀವಿ.
ಎರಡು ದಿನ ಮುಂಚಿತವಾಗೇ ನೆನೆಸ್ಕೊಂಡು, ಒಂದಿನ ಎಲ್ಲ ನೆನೆಸಿಕ್ಬಿಟ್ಟು ಬಟ್ಟೆಯಲ್ಲಿ ಕಟ್ಟಿಕ್ಕಿ ಎರಡು ದಿವಸ ಬಿಟ್ಟರೆ ಅದು molake ಬರುತ್ತೆ. ಟೈಟಾಗಿ ಕಟ್ಟಿ ಇಕ್ಬೇಕು, ಗಾಳಿ ಆಡ್ದಿರ, ಆಗ molake ಬರುತ್ತೆ. ಅದನ್ನು ಉಪಯೋಗಿಸ್ಕೊಂಡು ಇವತ್ತು molake ಹುರುಳಿಕಾಳು ಮಸಾಲೆ ಇಕ್ತಾಯಿದ್ದೀವಿ.
ಆಮೇಲೆ ಎರಡು ಆಲೂಗಡ್ಡೆ ಕಟ್ ಮಾಡ್ಕೊಂಡು ಹಾಕ್ಕೊತ ಇದ್ದೀವಿ. ಒಳ್ಳೆಯದು ಆರೋಗ್ಯಕ್ಕೆ, molake ಕಟ್ಟಿ ತಿನ್ನಿ ಆದಷ್ಟು. ಒಂದು ಟೀ ಸ್ಪೂನ್ ಎಣ್ಣೆ ತಗೊತಾ ಇದ್ದೀವಿ. ಈರುಳ್ಳಿ ಎಲ್ಲ ರೋಸ್ಟ್ ಮಾಡಬೇಕಲ್ಲ, ಈರುಳ್ಳಿ ಚಿಕ್ಕದೊಂದು ಕಟ್ ಮಾಡ್ಕೊಂಡಿದ್ದೀವಿ. ರೋಸ್ಟ್ ಆಗ್ತಾ ಇದೆ ಈರುಳ್ಳಿ.
ಮೀಡಿಯಮ್ ಸೈಜಲ್ಲಿರುವಂತಹ ಟೊಮೊಟೊವನ್ನು ಒಂದು ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೆತ್ತಗೆ ಆಗೋವರೆಗೂ ಫ್ರೈ ಮಾಡ್ಕೋಬೇಕು.
ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ.
ಅದರಿಂದ ಒಂದು ಹನ್ನೆರಡು ನಿಮ್ಮ ಖಾರ ಎಷ್ಟು.
ಮನೇಲಿ ಚಿಲ್ಲಿ ಪೌಡ್ರ್ ಇದೆ ಅಂದರೂ ಅದು ಹಾಕ್ಕೊಬೋದು. ಈ ಥರ ರೋಸ್ಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಸಿಮೆಣ್ಸಿನ್ಕಾಯಿ ಆದರೂ ಉಪಯೋಗಿಸ್ಕೋಬೋದು, ಒಣಮೆಣ್ಸಿನ್ಕಾಯಿ ಆದರೂ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಚಿಲ್ಲಿ ಪೌಡ್ರ್ ಇದ್ದರೂ ಹಾಕ್ಕೋಬೋದು. ಫ್ರೈ ಆಗಿದೆ. ಈಗ ಈಗ ಮಸಾಲೆಗೆ ರೆಡಿ ಮಾಡ್ಕೋಬೇಕು.
ಅರ್ಧ ಚಿಪ್ ಕೊಬ್ಬರಿ ಹಾಕ್ಕೊತಾ ಇದ್ದೀವಿ.
ಬೆಳ್ಳುಳ್ಳಿ, ಚಕ್ಕೆ ಲವಂಗ ರೋಸ್ಟ್ ಮಾಡ್ಕೊಂಡಿಂತ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಶುಂಠಿ ಒಂದು ಇಂಚಷ್ಟು ಹಾಕ್ಕೊತಾ ಇದ್ದೀವಿ. ಕೊತ್ತಂಬರಿ ಸೊಪ್ಪು, ರುಬ್
ಧನಿಯಾ ಪುಡಿ ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀವಿ. ಆಲೂಗಡ್ಡೆ, hurlikalu ಎಲ್ಲ ಬೆಂದಿದೆ. ಈಗ ಮಸಾಲೆ ರುಬ್ಬಿರುವಂಥ ಮಸಾಲೆ ಹಾಕ್ಕೊತಾ ಇದ್ದೀವಿ.
ಜಾರನ್ನು ಸಹ ತೊಳೆದು ಆ ನೀರನ್ನು ಹಾಕ್ಕೊತಾ ಇದ್ದೀವಿ.
ಬದನೆಕಾಯಿ ಕೂಡ ಹಾಕ್ತಾ ಇದೀವಿ ಹಂಗೆ.
ಎರಡು ಬದನೆಕಾಯಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ.
ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಫ್ರೆಂಡ್ಸ್, ಒಲೆಯಲ್ಲಿ ಮಾಡ್ತಾ ಇರೋದಕ್ಕೆ.
ಅಳ್ಬೇಡಮ್ಮ ನೀನು, ಹಂಗೆಲ್ಲಾನು ಅಳ್ಬಾರ್ದು.
ಅಷ್ಟು ಗಟ್ಟಿನೂ ಇರಬಾರ್ದು, ಅಷ್ಟು ನೀರಾಗೂ ಇರಬಾರ್ದು, ಮೀಡಿಯಮ್ ಆಗಿ ಮಾಡ್ಕೊಳ್ಳಿ.
ಫಸ್ಟ್
ನೋಡಿ, ಈ ಥರ ಇದ್ದರೆ ಸರಿ ಹೊಂದುತ್ತೆ ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಎಲ್ಲನೂ. ನಾವು ಈ ಥರನೇ ಮನೆಗೆ ಮಾಡ್ಕೊಳ್ಳೋದು, ಅದೇ ಥರನೇ ಮಾಡ್ತಾಯಿದ್ದೀವಿ.
ದೋಸೆಗೂ ಚೆನ್ನಾಗಿರುತ್ತೆ.
ಅಷ್ಟು ಮಾಡ್ಕೊಳ್ಳಿ,
ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ತಿನ್ಕೊಳ್ಳಿ, ರುಚಿಗೆ
ತಿನ್ಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು.
ತಕ್ಕಷ್ಟು.
ಕಲ್ಲುಪ್ಪು ಬಳಸಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ನೋಡಿ ಫ್ರೆಂಡ್ಸ್, ಇವಾಗ ಆಗಿದೆ. ಈ ಥರ ಚೆನ್ನಾಗಿ ಮಸಾಲೆ ಹಾಕ್ಕೊಂಡು ಬೇಯಿಸ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀವಿ. ನೋಡಿ, ನಾ ಮೂರು ಟೀ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀವಿ. ತುಪ್ಪ ಬೇಕು ಅಂದರೆ ಹಾಕ್ಕೊಬೋದು.
ಟೀ ಸ್ಪೂನ್ ಸಾಸ್.
ಸಾಸಿವೆ ಹಾಕ್ಕೊತ, ಕರ್ಬೇವು ಹಾಕ್ಕೊಂತ ಇದ್ದೀವಿ. ಈರುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ರೋಸ್ಟ್ ಆಗಬೇಕು.
ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ ಈರುಳ್ಳಿನ.
ಫ್ರೈ ಆಗಿದೆ. ಈಗ sambar ಅದ್ರಲ್ಲಿ ಹಾಕೊಂತ ಇದ್ದೀವಿ.
ಕಲಿಸ್ಬಿಟ್ಟು ಹಾಕೊಂಡು ಆದಷ್ಟು ಒಲೆಯಲ್ಲೇ ಮಾಡ್ಕೊಂಡು ತಿನ್ನಿ, ಆರೋಗ್ಯ ಚೆನ್ನಾಗಿರುತ್ತೆ.